ಹಾಯ್ ಎಲ್ಲರಿಗೂ ನಮಸ್ಕಾರ. ಹೇಗಿದ್ದೀರಿ? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಬನ್ನಿ ಫ್ರೆಂಡ್ಸ್, ನಾನಿವತ್ತು ನಿಮಗೆ ಕಡಲೆ ಸೊಪ್ಪಿನ ಪಲ್ಯ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತಾ ಇದ್ದೀನಿ. ಮತ್ತು ಅದು ಎರಡು ಥರದಲ್ಲಿ ನಾನು ನಿಮಗೆ ಪಲ್ಯನ ಮಾಡಿ ತೋರಿಸ್ತಾ ಇದ್ದೀನಿ. ಇವಾಗ ನೋಡ್ರಿ, ಹೇಗಿದ್ರೂ ಕಡಲೆ ಸೀಸನ್ ಅಲ್ವಾ, ಈ ಥರ ಎಳೆ ಸೊಪ್ಪನ್ನು ನೀವು ಚೂಟ್ಕೊಂಡು ತೊಗೊಂಬರ್ಬೇಕು. ನೋಡಿ, ಎಳೆ ಸೊಪ್ಪು ಅಂದರೆ ನೋಡಿ ಈಗ ಚಿಗುರು ಹೊಡೆದಿರುತ್ತಲ್ಲ ಮುಂದೆ ಎಳೆ ಸೊಪ್ಪು, ಅದನ್ನು ನಾವು ಚೂಟ್ಕೊಂಡು ಬರಬೇಕು. ಇದು ಮಾತ್ರ ಮುದ್ದೆಗೆ ಉಪ್ಸಾರು ಮಸ್ತಾಗಿ ಆಗುತ್ತೆ. ಒಂದ್ಸಲ ಟ್ರೈ ಮಾಡಿರಿ. ಬನ್ನಿ, ನಾನಿಲ್ಲಿ ಎರಡು ಥರ ಪಲ್ಯನ ಯಾವ ಥರ ಮಾಡಿ ತೋರಿಸ್ತೀನಿ ಅಂತ ನೋಡ್ಕೊಂಬರೋಣ. ಕ್ಲೀನಾಗಿ ಕಡಲೆ ಸೊಪ್ಪನ್ನು ಒಂದು 2-3 ಸಲ ನೀರಲ್ಲಿ ತೊಳೆದಿಟ್ಬಿಡಿ. ನೋಡಿ, ನಾನು ಸೊಪ್ಪ ತೊಳೆದು ತೊಗೊಂಬಂದಿದ್ದೀನಿ. ಇವಾಗ ನೋಡಿ, ಇದು ವರ್ಷದಲ್ಲಿ ಒಂದೇ ಸಲ ಎಲ್ಲ ಸಿಗೋದು, ಅದಕ್ಕೆ ಹೇಳ್ತಾ ಇದ್ದೀನಿ, ಮಾಡಿಕೊಂಡು ತಿನ್ನಿ. ಇದು ಸೊಪ್ಪು ತಳಸಿ ಒಂದು ಪಲ್ಯ ಮಾಡಿ ತೋರಿಸ್ತಾ ಇದ್ದೀನಿ, ಮತ್ತು ಬೇಳೆ ಹಾಕಿಬಿಟ್ಟು ತೋರಿಸಿ ನಿಮ್ಗೆ ಇನ್ನೊಂದು ಪಲ್ಯನ ತೋರಿಸ್ತಾ ಇದ್ದೀನಿ. ಬನ್ನಿ ನೋಡ್ಕೊಂಬರೋಣ ಯಾವ ಥರ ಮಾಡ್ತೀನಿ ಅಂತ. ದಯವಿಟ್ಟು ವಿಡಿಯೋ ಸ್ಕಿಪ್ ಮಾಡದೆ ನೋಡ್ರಿ, ಸಪೋರ್ಟ್ ಮಾಡಿರಿ. ಇವಾಗ ನೋಡ್ರಿ, ನಾನು ಇವಾಗ ಬೇಳೆ ಹಾಕಿ ಮಾಡುವಂಥ ಪಲ್ಯಕ್ಕೆ ಸೊಪ್ಪನ್ನು ಕಟ್ ಮಾಡ್ಕೊತೀನಿ, ಸ್ವಲ್ಪನೇ ಕಟ್ ಮಾಡ್ಕೊತೀನಿ. ನೋಡಿ, ನೀವು ಇದನ್ನು ಮುದ್ದೆ ಮಾಡ್ಕೊಂಡಾಗ ಇದನ್ನು ಮಾಡ್ಕೊಂಡು ತಿನ್ನಿ. ಈ ಕಡಲೆ ಸೊಪ್ಪು ಸೀಸನ್ ಬಂದಾಗ ನಾವು ಒಂದ್ಸಲ ಮುದ್ದೆನ ಮಾಡೇ ಮಾಡ್ತೀವಿ ರೀ. ಯಾಕಂದರೆ ಮುದ್ದೆ ಉಪ್ಸಾರು, ಕಡಲೆ ಸೊಪ್ಪಿನ ಉಪ್ಸಾರು ಮಾಡ್ತೀವಿ. ಎಲ್ಲ ಕಾಳುಗಳನ್ನು ಬೇಯಿಸ್ತೇವೆ, ಅದೇ ಕಾಳಲ್ಲಿ ಈ ಸೊಪ್ಪನ್ನು ಹಾಕ್ತೀವಿ ನಾವು ಕುಕ್ಕರಲ್ಲಿ. ಎಲ್ಲ ಕಾಳನ್ನು ಬೆಂದ ಮೇಲೆ ಅದನ್ನು ನಾವು ನೀರು ಬಸ್ಕೊಂಡು ಅದನ್ನೇ ಉಪ್ಸಾರು ಬೇರೆ ಮಾಡ್ತೀವಿ, ಮತ್ತು ಉದುರುಗಳ ಪಲ್ಯನ ಬೇರೆ ಮಾಡ್ತೀವಿ ನಾವು. ಈ ಸೀಸನಲ್ಲಿ ಒಂದ್ಸಲ ಮಾಡ್ಕೊಳ್ಳಿ ಅಂತ ತೋರಿಸ್ತಾ ಇದ್ದೀನಿ. ಇವಾಗ ನೋಡಿ, ನನಗೆ ಎಷ್ಟು ಬೇಕೋ ಅಷ್ಟು ಕಟ್ ಮಾಡ್ಕೊತಾ ಇದ್ದೀನಿ. ನೆಕ್ಸ್ಟ್ ಅದನ್ನು ಸೊಪ್ಪು ತಳಸಿ ನಾನು ಪಲ್ಯ ಒಂದು ಮಾಡ್ತೀನಿ. ತುಂಬ ಚೆನ್ನಾಗಾಗುತ್ತೆ ಇದು, ಆರೋಗ್ಯಕ್ಕೂ ಒಳ್ಳೆಯದು ಅಂತ ಹೇಳ್ತಾರೆ. ಒಂದ್ಸಲ ಟ್ರೈ ಮಾಡಿ. ಇವಾಗ ಹೇಗಿದ್ರೂ ಸೀಸನ್ ಇದೆ, ದಯವಿಟ್ಟು ಇವಾಗ ಒಂದ್ಸಲ ತಂದು ನೀವು ಇದನ್ನು ಮಾಡ್ಕೊಂಡು ತಿನ್ನಿ, ನೀವೇ ಹೇಳ್ತೀರಾ ಸಖತ್ತಾಗೇ ಇರುತ್ತೆ. ಇವಾಗ ಕಟ್ ಮಾಡ್ಕೊತಾ ಇದ್ದೀನಿ ನೋಡಿ ನಾನು. ನನಗೆ ಪಲ್ಯ ಮಾಡೋಕ್ಕೆ ಉದುರುಗಾಳು ಅಂದರೆ ಉದುರು ಬೇಳೆ ಪಲ್ಯ ಮಾಡ್ತಾಯಿದ್ದೀನಿ ನಾನು. ಬೇಳೆ ಹಾಕಿ ಒಂದು ಪಲ್ಯ ಮಾಡ್ತಾಯಿದ್ದೀನಲ್ಲ, ಅದಕ್ಕೋಸ್ಕರ ಸ್ವಲ್ಪ ಕಟ್ ಮಾಡ್ಕೊತಾ ಇದ್ದೀನಿ. ನೆಕ್ಸ್ಟು ಇದು ಉಳ್ದಿದ್ದ ಸೊಪ್ಪನ್ನು ತಳಸಿ ಮಾಡ್ತೀನಿ ನಾನು. ಚಪಾತಿ ಮತ್ತು ರೊಟ್ಟೆಗೆ ಮಾತ್ರ ಸೂಪರಾಗೇ ಬರುತ್ತೆ ಇದು. ಈ ಕಡೆ ನೋಡಿ, ಒಂದು ಫ್ಯಾನಲ್ಲಿ ಸ್ವಲ್ಪ ಎಣ್ಣೆ ಕಾಯಕ್ಕಿಟ್ಟಿದ್ದೆ. ಇದಕ್ಕೆ ಜೀರಿಗೆ, ಸಾಸಿವೆ ಕಾಳು ಮತ್ತು ಈರುಳ್ಳಿ, ಮೆಣಸಿನ್ಕಾಯಿ, ಸ್ವಲ್ಪ ಕರಿಬೇವು ಹಾಕಿಬಿಟ್ಟು ಫ್ರೈ ಮಾಡ್ಕೊಳ್ಳಿ. ನೋಡಿ, ಇವಾಗ ನೀವು ತಿರುಕ್ಲಾಲಿ ಮತ್ತು ಇನ್ನೊಂದು ಗುರ್ಜಿ ಸೊಪ್ಪು ಅಂತ ಬರುತ್ತಲ್ಲ, ಅದನ್ನು ಈಗ ತಳಸ್ ಮಾಡ್ತಿರಲ್ಲ, ಆ ಥರ ತಳಸ್ ಮಾಡಿ ಇದನ್ನು. ನೋಡಿ, ಇವಾಗ ಜೀರಿಗೆ, ಸಾಸಿವೆ ಮತ್ತು ಮೆಣಸಿನ್ಕಾಯಿ, ಕರಿಬೇವು, ಕೊತ್ತಂಬರಿ ಎಲ್ಲ ಹಾಕಿಬಿಟ್ಟು ನಾನು ಫ್ರೈ ಮಾಡ್ಕೋತಾ ಇದ್ದೀನಿ. ಇದು ಸ್ವಲ್ಪ ಬೆಂದಾದಮೇಲೆ ಆವಾಗಲೇ ಏನು ಸೊಪ್ಪು ತೊಳೆದಿಟ್ಟಿದ್ದೆಲ್ಲ ನಾನು, ಸೊಪ್ಪು ತಳಸಿ ಮಾಡೋದು ಅಂತಾರಲ್ಲ ನೋಡಿ, ಇವಾಗ ಕಡಲೆ ಸೊಪ್ಪನ್ನು ತೊಳೆದಿಟ್ಟುಕೊಂಡಿದ್ದೆಲ್ಲ ಕಟ್ ಮಾಡಿದ್ದು ಬಿಟ್ಟು ಎಕ್ಸ್ಟ್ರಾ ಉಳಿದಿದ್ದ ಸೊಪ್ಪನ್ನು ಇಷ್ಟು ಹಾಕಿಬಿಟ್ಟು ನಾನು ತಳಸ್ತಾ ಇದ್ದೀನಿ ನೋಡಿ ಪಲ್ಯನ. ನೋಡಿ, ಇವಾಗ ತೋರಿಸ್ತೀನಿ ನಾನು.
ತುಂಬ ಅಂದರೆ ತುಂಬ ಚೆನ್ನಾಗಾಗುತ್ತೆ ನೋಡಿ. ಸೀಸನ್ನಲ್ಲಿ ಸಿಗುತ್ತೆ ಇವಾಗ ಹೇಗಿದ್ರೂ ಕಡಲೆ ಸೀಸನ್ನು. ಈಗೆಲ್ಲ ಕಡಲೆ ಸೊಪ್ಪನ್ನು ಹಾಕಿ ನಾನು ಇದಕ್ಕೆ ಸ್ವಲ್ಪ ಉಪ್ಪು ಹಾಕಿ ಬೇಯಕ್ಕೆ ಇಟ್ಬಿಡ್ತೀನಿ. ನೋಡಿ, ಇದಕ್ಕೆ ನೀರು ಹಾಕೋ ಅವಶ್ಯಕತೆ ಇರೋದಿಲ್ಲ, ನೀರು ಹಾಕೋಕ್ಕೆ ಹೋಗ್ಬಿಡಿ, ಹಾಗೆ ಬೇಯಿಸ್ಬಿಡಿ. ನಮ್ಮ ಸೈಡೆಲ್ಲ ನಾವು ತಳಸೋದು ಅಂತ ಹೇಳ್ತೀವಿ ಫ್ರೆಂಡ್ಸ್, ಹಳ್ಳಿ ಸೈಡು. ನಾನಿವತ್ತು ಕಡಲೆ ಸೊಪ್ಪು ತೊಗೊಂಬಂದಿದ್ದೆ, ಕಡಲೆ ಸೊಪ್ಪು ತಳಸಿ ಪಲ್ಯ ಮಾಡಿದ್ದೆ ಅಂತ ಸಾಮಾನ್ಯವಾಗಿ ನಾವು ಸೈಡೆಲ್ಲರೂ ಮಾತಾಡ್ಕೋತಾರೆ. ಯಾಕಂದರೆ ಏನು ಪಲ್ಯ ಮಾಡಿದ್ದಿ, ಏನು ಸಾಂಬಾರು ಮಾಡಿದ್ದಿ ಅಂತ ಕೇಳೋದೇ ಅದೇ ಅಲ್ವಾ. ನಾವೆಲ್ಲ ಹೆಣ್ಮಕ್ಳು ಸೇರಿಕೊಂಡ್ರೆ ನಾವು ಮಾತಾಡೋದೇ ಅದೇ, ಏನು ಊಟಕ್ಕೆ ಮಾಡಿದ್ದಿ, ಏನು ಪಲ್ಯ, ಏನು ತಿಂಡಿ, ಇದೆ ಅಲ್ವಾ ಫ್ರೆಂಡ್ಸ್ ನಾವು ಮಾತಾಡೋದು. ಇಲ್ಲಿ ನೋಡಿ, ಸ್ವಲ್ಪ ಉಪ್ಪು ಹಾಕಿಬಿಟ್ಟು ಎಲ್ಲ ನೀಟಾಗಿ ಮಿಕ್ಸ್ ಮಾಡಿ ಕಲಸಿ ಇದನ್ನು ಒಂದು 10 ನಿಮಿಷ ಬೇಯೋಕ್ಕಿಟ್ಬಿಡಿ. ತಿರುಕಲಾಲಿ ಸೊಪ್ಪು, ಗೊರಸೊಪ್ಪು ನೀವು ಯಾವ ಥರ ಪಲ್ಯ ಮಾಡ್ತೀರಲ್ಲ ಅದೇ ಥರನೇ ಮಾಡೋದಿದು. ನೋಡಿ, ತುಂಬ ಚೆನ್ನಾಗಾಗುತ್ತೆ ಕಡಲೆ ಸೊಪ್ಪಿನ ಪಲ್ಯ. ನೀವು ಟ್ರೈ ಮಾಡಿ ಫ್ರೆಂಡ್ಸ್. ನೋಡಿ, ಇವಾಗ ಎಷ್ಟು ಇತ್ತು ಸೊಪ್ಪು ಎಷ್ಟಾಯಿತು ಅಂತ ನೋಡಿ. ಇದನ್ನು ಮುಂದ್ಗಡೆದು ಚಿಗುರು ಒಡೆದಿರುತ್ತಲ್ಲ, ಅದನ್ನು ನೀವು ಚಿವುಟ್ಕೊಂಬರ್ಬೇಕು. ನೋಡಿ, ಫುಲ್ಲು ಸೊಪ್ಪು ಬಲಿತು ಅಂದರೆ ಅಷ್ಟೊಂದೇನು ಟೇಸ್ಟ್ ಆಗಲ್ಲ, ಪಲ್ಯ ಆಯ್ತು ಸಾಂಬಾರಾಯ್ತು. ಅದಕ್ಕೆ ನೋಡಿ, ನಮ್ಮ ಅಜ್ಜಿ ಅಂತೂ ತುಂಬ ಮಾಡ್ತಿದ್ರು ಇದ್ರದ್ದು ಬಸ್ಸಾರು ಮತ್ತು ಮುದ್ದೆ ಮಾಡಿಕೊಡ್ತಿದ್ರು ನಮಗೆ. ನಮಗೂ ತುಂಬ ಇಷ್ಟ ಮುದ್ದೆ ಅಂದರೆ, ಯಾರಿಗೆಲ್ಲ ಇಷ್ಟ ಆಗಲ್ಲ ಹೇಳಿ ಬಸ್ಸಾರು ಮುದ್ದೆ ಅಂದರೆ. ನೋಡಿ, ಅದನ್ನು ಒಂದು ಸೈಡು ಇನ್ನೊಂದು ಬಟ್ಲಕ್ಕೆ ತೆಗೆದ್ಬಿಟ್ಟು ಅದೇ ನಾನು ಅದೇ ಫ್ಯಾನಲ್ಲಿ ಮತ್ತೆ ಇನ್ನೊಂದು ಪಲ್ಯ ಮಾಡಿ ತೋರಿಸ್ತೀನಿ. ಇವಾಗ ಎಣ್ಣೆನೂ ಕಾಯಕ್ಕಿಟ್ಟಿದ್ದೆ ಇನ್ನೊಂದು ಫ್ಯಾನಲ್ಲಿ. ಅದೇ ಫ್ಯಾನಿಗೆ ಸ್ವಲ್ಪ ಜೀರಿಗೆ ಮತ್ತು ಸಾಸಿವೆ ಕಾಳು, ಮೆಣಸಿನ್ಕಾಯಿ ಏನು ಹಾಕಿಲ್ಲ ನಾನು, ಸ್ವಲ್ಪ ಖಾರ ಪುಡಿ ಹಾಕ್ತೀನಿ ಇದಕ್ಕೆ. ನೋಡಿ, ಇವಾಗ ಈರುಳ್ಳಿ ಹಾಕ್ತಾಯಿದ್ದೀನಿ. ಈರುಳ್ಳಿ, ಕರಿಬೇವು, ಕೊತ್ತಂಬರಿ ಹಾಕಿ ಫ್ರೈ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಾಗುತ್ತೆ ಇದು ಸಹಿತ. ನೀವು ಸೊಪ್ಪು ತಿನ್ನೋಕ್ಕಾಗಲ್ಲ ಅನ್ನೋರು ಈ ಥರನಾದರೂ ಪಲ್ಯ ಮಾಡ್ಕೊಳ್ಳಿ ಅಂತ ನೋಡಿ ನನಗೆ ಎರಡು ಥರ ಪಲ್ಯ ಮಾಡಿ ತೋರಿಸ್ತಾ ಇದ್ದೀನಿ. ಆಮೇಲೆ ಇದಕ್ಕೆ ಬೇಳೆನ ನೀವು ಉದುರು ಉದುರಾಗಿ ಬೇಯಿಸ್ಕೊಳ್ಳಿ. ನೋಡಿ, ಇಲ್ಲಿ ಬೇಳೆನ ಈ ಥರ ಬೇಯಿಸ್ಕೊಳ್ಳಿ, ಹಣ್ಣಾಗಿ ಬೇಯಿಸ್ಕೊಳ್ಳೋಕೆ ಹೋಗ್ಬಿಡಿ, ಯಾಕಂದರೆ ಇದು ಸೊಪ್ಪಿನ ಪಲ್ಯ ಅಲ್ವಾ, ಚೆನ್ನಾಗಾಗಲ್ಲ. ಈ ಥರ ಉದುರಾಗಿ ಬೇಳೆ ಬೇಯಿಸ್ಕೊಂಡು ನಿಮಗೇನಾದರೂ ಡೌಟ್ ಇತ್ತು ಅಂದರೆ ನನಗೆ ಕಮೆಂಟ್ ಬಾಕ್ಸ್ ಒಳಗೆ ಕೇಳಿ ಫ್ರೆಂಡ್ಸ್, ಖಂಡಿತ ಹೇಳ್ತೀನಿ. ನೋಡಿ, ವಿಡಿಯೋ ಹೇಗಿತ್ತು ಅಂತ ಕಮೆಂಟ್ ಬಾಕ್ಸಲ್ಲೂ ಸಹಿತ ಕೇಳಿ, ಲೈಕ್ ಮಾಡಿ. ಫಸ್ಟ್ ಅಂತ ಒಂದು ಲೈಕ್ ಕೊಟ್ಬಿಡಿ ನೀವು ಈ ವಿಡಿಯೋ ಇಷ್ಟ ಆದರೆ. ಉದುರು ಉದುರಾಗಿ ಇರಬೇಕು ಬೇಳೆ. ನೋಡಿ, ಇಷ್ಟು ಉದುರಾಗಿ ನೀವು ಬೇಳೆ ಬೇಯಿಸ್ಕೊಳ್ಳಿ. ಕುಕ್ಕರಲ್ಲೂ ಏನು ಬೇಯಿಸ್ಕೊಳ್ಳೋದು ಬೇಡ, ಬೇರೆ ಒಂದು ಸಪ್ರೇಟಾಗಿ ಒಂದು ಪಾತ್ರೆಯಲ್ಲಿ ಬೇಯಿಸ್ಕೊಳ್ಳಿ, ಯಾಕಂದರೆ ಕುಕ್ಕರಲ್ಲಾದರೆ ತುಂಬ ಬೆಂದುಬಿಡುತ್ತೆ. ನೋಡಿ, ಅದಕ್ಕೇ ನಾನು ಮತ್ತೆ ಎಕ್ಸ್ಟ್ರಾ ಸೊಪ್ಪು ಕಟ್ ಮಾಡಿ ಇಟ್ಕೊಂಡಿದ್ನಲ್ಲ, ಅದನ್ನು ಸೊಪ್ಪು ಹಾಕ್ತಾಯಿದ್ದೆ ನೋಡಿ, ಕಡಲೆ ಸೊಪ್ಪು. ಇವಾಗ ಕಡಲೆ ಸೊಪ್ಪು, ಬೇಳೆ ಮತ್ತು ಒಗ್ಗರಣೆ ಏನು ಮಾಡ್ಕೊಂಡಿದ್ದಲ್ಲ ಅದರಲ್ಲೇ ಬೇಯಿಸ್ಕೊಳ್ಳಿ. ಆಮೇಲೆ ಸ್ವಲ್ಪ ನೀರು ಹಾಕ್ಕೋಬೇಕು ಇದಕ್ಕೆ, ಯಾಕಂದರೆ ಸೊಪ್ಪು ಹಾಕಿರ್ತೇವಲ್ಲ, ಸ್ವಲ್ಪ ಸೊಪ್ಪು ಬೇಯಬೇಕು ಅನ್ನೋ ಉದ್ದೇಶಕ್ಕೆ ಸ್ವಲ್ಪ ನೀರು ಹಾಕ್ತೀನಿ. ನೋಡಿ, ಎಷ್ಟು ಚೆನ್ನಾಗಾಗುತ್ತೆ ನೋಡಿ ಫ್ರೆಂಡ್ಸ್, ನೋಡಿದರೆ ಬೇಗ ತಿನ್ನಬೇಕು ಅನಿಸುತ್ತೆ ಅಲ್ವಾ. ನನಗಂತೂ ತುಂಬ ಇಷ್ಟ ಇದು ಪಲ್ಯ, ವರ್ಷಕ್ಕೊಂದ್ಸಲ ಮಾಡ್ಕೊತೀನಿ. ನೋಡಿ, ಮೊನ್ನೆ ಅವರೆಕಾಳು ಪಲ್ಯ ತೋರಿಸಿದ್ದಲ್ಲ, ಅದು ಸಹಿತ ಒಂದು ವರ್ಷಕ್ಕೆ ಒಂದು ಸಲ ಸಿಗುತ್ತೆ, ಇದು ಸಹಿತ ಒಂದು ವರ್ಷಕ್ಕೆ ಒಂದು ಸಲ ಸಿಗುತ್ತೆ. ದಯವಿಟ್ಟು ಮಿಸ್ ಮಾಡ್ಕೊಳ್ದೆ ಪಲ್ಯ ಮಾಡ್ಕೊತೀನಿ. ಕ್ಲೀನಾಗಿ ಒಂದು 2-3 ಸಲ ತೊಳೆದು ಬಿಡಬೇಕು. ಕೆಲವೊಬ್ಬರು ಎಣ್ಣೆನೂ ಹೊಡೆದಿರ್ತಾರಲ್ವ, ಅದಕ್ಕೆ ಹೇಳೋದು. ಇವಾಗ ನೋಡಿ, ನೀಟಾಗಿ ನಾನೆಲ್ಲ ಮಿಕ್ಸ್ ಮಾಡಿಕೊಂಡು ಇದಕ್ಕೆ ಸ್ವಲ್ಪ ಉಪ್ಪು, ಸ್ವಲ್ಪ ಸಾಂಬಾರು ಪುಡಿ, ಬೆಲ್ಲ ಹಾಕಿಬಿಟ್ಟು ಬೇಯಕ್ಕೆ ಇಟ್ಬಿಡ್ತೀನಿ. ಮತ್ತು ಸ್ವಲ್ಪ ಹುಣಸೆ ಹಣ್ಣಿನ ರಸ ಇನ್ನೊಮ್ಮೆ ಹೇಳ್ತೀನಿ ನೋಡಿ, ಹುಣಸೆ ಹಣ್ಣಿನ ರಸ, ಸ್ವಲ್ಪ ಬೆಲ್ಲ, ಸ್ವಲ್ಪ ಉಪ್ಪು ಮತ್ತು ಸ್ವಲ್ಪ ಸಾಂಬಾರು ಪುಡಿ ಹಾಕಿಬಿಟ್ಟು ನೀಟಾಗಿ ಮಿಕ್ಸ್ ಮಾಡಿ ಆಮೇಲೆ ಚಿಲ್ಲಿ ಪೌಡ್ರ್ ಹಾಕ್ತೀನಿ ನೋಡಿ. ಚಿಲ್ಲಿ ಪೌಡ್ರ್ ಹಾಕ್ತಾಯಿದ್ದೇನೆ ನಾನು ಇಲ್ಲಿ, ಮೆಣಸಿನ್ಕಾಯಿ ಹಾಕಿಲ್ಲ, ಯಾಕಂದರೆ ಟೇಸ್ಟ್ ಆಗೋದಿಲ್ಲ. ಅದಕ್ಕೆ ಸ್ವಲ್ಪ ಚಿಲ್ಲಿ ಪೌಡ್ರ್ ಹಾಕಿ ನೋಡಿ, ಬ್ಯಾಡಗಿ ಮೆಣಸಿನ್ಕಾಯಿ ಪೌಡರ್ ಹಾಕ್ತಾಯಿದ್ದೀನಿ ನಾನು ನೋಡಿ. ಇನ್ನೊಂದು ಸಲ ಹೇಳ್ತೀನಿ, ಸ್ವಲ್ಪ ಉಪ್ಪು, ಸ್ವಲ್ಪ ಸಾಂಬಾರು ಪುಡಿ ಮತ್ತು ಬೆಲ್ಲ, ಚಿಲ್ಲಿ ಪೌಡರು, ಹುಣಸೆ ರಸ ಹಾಕಿಬಿಟ್ಟು ನೀಟಾಗೆಲ್ಲ ಮಿಕ್ಸ್ ಮಾಡಿಕೊಂಡು ಒಂದು 10 ನಿಮಿಷ ಬೇಯಿಸಿದರೆ ತಟ್ಟಂತ ಕಡಲೆ ಸೊಪ್ಪಿನ ಪಲ್ಯ ರೆಡಿ ಆಯಿತು. ತಟ್ಟಂತ ಚಪಾತಿ ಮಾಡಿಬಿಟ್ಟೆ, ತಟ್ಟಂತ ತಿಂದುಬಿಟ್ಟೆ ನಾನು. ನಿಮಗೆ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ವಿಡಿಯೋದೊಳಗೆ ಏನಾದರೂ ತಪ್ಪಿದರೆ ಕಮೆಂಟ್ ಒಳಗೆ ಹಾಕಿ. ಮತ್ತು ನಿಮಗೆ ನಾನು ಇದೇ ಥರ ರೆಸಿಪಿ ವಿಡಿಯೋನ ಹಾಕ್ತಾನೇ ಇರ್ತೀನಿ. ದಯವಿಟ್ಟು ಸಪೋರ್ಟು, ನಿಮ್ಮ ಸಪೋರ್ಟು ನನಗೆ ಭಾಳ ಮೇನ್ ಆಗಿರ್ತತ್ರಿ. ದಯವಿಟ್ಟು ಸಪೋರ್ಟ್ ಮಾಡಿ. ಸಾಂಗ್ ಹೇಳಿದ್ದೀನಲ್ವ, ಅದಕ್ಕೂ ಸಪೋರ್ಟ್ ಮಾಡಿ, ವಿಡಿಯೋಕ್ಕೂ ಸಪೋರ್ಟ್ ಮಾಡಿ. ನಿಮ್ಮ ಸಪೋರ್ಟ್ ಎಷ್ಟು ನಮಗಿರುತ್ತೆ ನಮಗೂ ಅಷ್ಟು ಖುಷಿ ಆಗುತ್ತೆ ವಿಡಿಯೋ ಮಾಡೋದಕ್ಕೆ. ಇವರು ವಿಡಿಯೋ ನೋಡ್ತಾ ಇದ್ದರೆ ಹಾಗಾದರೆ ನಾವು ನಾಳೆ ಬೇರೆ ರೆಸಿಪಿ ಹಾಕಬೇಕು ಅಂತ ಇನ್ನೂ ಖುಷಿ ಆಗುತ್ತೆ ಅಲ್ವಾ? ಅದಕ್ಕೆ ಹೇಳ್ತಾ ಇದ್ದೀನಿ, ದಯವಿಟ್ಟು ವಿಡಿಯೋ ನೋಡಿ, ಕಮೆಂಟ್ ಹಾಕಿ ಹೇಳಿ ಹೇಗಿತ್ತು ವಿಡಿಯೋ ಅಂತ. ನನಗಂತೂ ಪಲ್ಯ ತುಂಬ ಇಷ್ಟ ಆಯಿತು ಫ್ರೆಂಡ್ಸ್. ಇದು ಟ್ರೈ ಮಾಡಿ, ನೀವು ಬೇಕಾದ್ರೆ ಮುದ್ದೆನಾದರೂ ಮಾಡ್ಕೋಬೋದು. ಮುದ್ದೆಗೆ ಬಸ್ಸಾರು ಮಾಡಿ ಎಲ್ಲ ಕಾಳನ್ನು ಬೇಯಿಸ್ಕೊಂಡು ಅದೇ ಕಾಳಲ್ಲೇ ಕಡಲೆ ಸೊಪ್ಪನ್ನು ಹಾಕಿ ಬೇಯಿಸ್ಕೊಳ್ಳಿ. ಅದನ್ನು ನೀರು ಸಪ್ರೇಟ್ ತೆಗೆದು ಬಸ್ಸಾರು ಮಾಡ್ಕೊಳ್ಳಿ. ಮತ್ತು ಉದುರುಗಾಳು ಪಲ್ಯನೂ ಮಾಡ್ಕೊಬೋದು ಮುದ್ದೆಗೆ, ಸಖತ್ತಾಗಿ ಟೇಸ್ಟ್ ಕೊಡುತ್ತೆ. ನಾನು ಚಪಾತಿನೂ ರೆಡಿ ಮಾಡಿ ಇಟ್ಕೊಂಡಿದ್ದೆ, ತುಂಬ ಹಸಿವಾಗಿತ್ತು. ಮತ್ತು ಚಪಾತಿ ನೋಡಿ ಇಲ್ಲಿ ತೋರಿಸ್ತಾ ಇದ್ದೀನಿ ನೋಡಿರಿ ಫ್ರೆಂಡ್ಸ್. ಚಪಾತಿ ಮತ್ತು ಸೊಪ್ಪಿನ ಎರಡು ಪಲ್ಯ ರೆಡಿಯಾಗಿತ್ತು. ಸ್ವಲ್ಪ ಮಿಜ್ಜಿ ಹಿಂಡಿ ಮತ್ತು ಇದಕ್ಕೆ ಸ್ವಲ್ಪ ತುಪ್ಪ ಹಚ್ಕೊಂಡು ತಿಂದರೆ ಏನು ಹೇಳ್ತೀರಾ, ಇದ್ರ ಗಮ್ಮತ್ತು ತುಂಬ ಚೆನ್ನಾಗಿದೆ ಪಲ್ಯ ಮಾತ್ರ. ನೀವು ಟ್ರೈ ಮಾಡಿ, ಯಾಕಂದರೆ ಸೀಸನ್ ಮುಗಿಯೋದ್ರೊಳಗೆ ಟ್ರೈ ಮಾಡಿರಿ ಅಂತ ಹೇಳ್ತೀನಿ. ಮತ್ತು ನಾನು ನೆಕ್ಸ್ಟ್ ವಿಡಿಯೋದಾಗ ನಿಮಗೆಲ್ಲರಿಗೂ ಬೇಗ ಸಿಗ್ತೀನಿ. ಅಲ್ಲಿವರೆಗೂ ನೀವು ಲೈಕ್ ಮಾಡೋದನ್ನು ಮರಿಬೇಡ್ರಿ, ವಿಡಿಯೋ ನೋಡೋದನ್ನು ಮರಿಬೇಡ್ರಿ. ಎಲ್ಲರಿಗೂ ಧನ್ಯವಾದಗಳು.